ಏಳನೇ ತರಗತಿ ಕನ್ನಡ ಪದ್ಯಭಾಗ ಒಂದು, ಹುತ್ತರಿ ಹಾಡು ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಶ್ರೀ ಪಂಜೆ ಮಂಗೇಶರಾವ್. ಕಾಲ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಇವರು ಜನಿಸಿದರು. ಕಾವ್ಯನಾಮ ಕವಿಶಿಷ್ಯ. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ. ಕೃತಿ ಹುತ್ತರಿ ಹಾಡು, ನಾಗರ ಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ ಮುಂತಾದ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಪ್ರಶ್ನೆ ಎರಡು, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಹಿರಿಯರು ಸೋಲು ಸಾವರಿಯದವರು. ಪ್ರಶ್ನೆ ಮೂರು, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಬೆಳೆದಿದೆ. ಪ್ರಶ್ನೆ ನಾಲ್ಕು, ಕಾವೇರಿಯ ತವರ್ಮನೆ ಯಾವುದು? ಉತ್ತರ, ಕಾವೇರಿಯ ತವರು ಮನೆ ಕೊಡಗು ಅಥವಾ ತಲಕಾವೇರಿ. ಪ್ರಶ್ನೆ ಐದು, ಯಾವ ಒಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತುರೆ ಕೋಲ ಒಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯಭಾಗ: ಎಲ್ಲಿ ಪೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆವಳೆ ಹೊಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಒಲದ ಕಳಕಳ ಕಳೆವಳು. ಪದ್ಯಭಾಗ ಎರಡು. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿಟ್ಟರೋ ದಟ್ಟಿ ಕುಪ್ಪಸ ಆಡು ಉತ್ತರಿಗೇಳಿರಿ, ಚಿಮ್ಮಿ ಪಾತುರೆ ಕೋಲ ಕೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಹರಿಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಭಾಷಾಭ್ಯಾಸ: ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ಕನಿಕರ. ಕ ಪ್ಲಸ್ ಅ ಕ, ನ ಪ್ಲಸ್ ಇ ನಿ, ಕ ಪ್ಲಸ್ ಹ ಕ, ರ ಪ್ಲಸ್ ಅ ರ ಕನಿಕರ. ಸಹಕಾರ. ಸ ಪ್ಲಸ್ ಅ ಸ, ಹ ಪ್ಲಸ್ ಅ ಹ, ಕ ಪ್ಲಸ್ ಅ ಕ, ರ ಪ್ಲಸ್ ಅ ರ ಸಹಕಾರ. ಪರಿಣತಿ. ಪ ಪ್ಲಸ್ ಅ ಪ, ರ ಪ್ಲಸ್ ಇ ರಿ, ನ ಪ್ಲಸ್ ಅ ನ, ತ ಪ್ಲಸ್ ಇ ತಿ ಪರಿಣತಿ. ಚೇತನ. ಚ ಪ್ಲಸ್ ಎ ಚೆ, ಪ್ಲಸ್ ಅ ತ, ನ ಪ್ಲಸ್ ಅ ನ ಚೇತನ. ಪ್ರವಾಸ. ಪ ಪ್ಲಸ್ ರ ಪ್ಲಸ್ ಹ ಪ್ರ, ವ ಪ್ಲಸ್ ಅ ವ, ಸ ಪ್ಲಸ್ ಅ ಶ ಪ್ರವಾಸ. ಭಯಾನಕ. ಬ ಪ್ಲಸ್ ಅ ಬ, ಯ ಪ್ಲಸ್ ಅ ಯ, ನ ಪ್ಲಸ್ ಅ ನ, ಕ ಪ್ಲಸ್ ಅ ಕ ಭಯಾನಕ. ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಕೂಡಿಸಿ ಬರೆಯಲಾಗಿದೆ. ಸರೋವರ, ಚಳುವಳಿ, ರಹದಾರಿ, ಜಾಗೃತಿ, ಹಿಮಾಲಯ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.